Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ಬ್ಲಾಗ್ ಮಾಡ್ತಾಯಿದ್ದೀನಿ, ಶಾಪಿಂಗ್ ಬ್ಲಾಗು. ಏನಿದೆ ಫಂಕ್ಷನು ನಮ್ಮನೇಲಿ, ಶಾಪಿಂಗ್ ಯಾಕೆ ಮಾಡ್ತಾಯಿದ್ದೀನಿ ಅಂತ ಇದೇ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ಆಗಿದ್ರೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಬಂದುಬಿಟ್ಟು ಎಂಟನೇ ಮೈಲಿ ಹತ್ರ ಮಂಜುನಾಥ್ ನಗರ ಬರ್ತಲ್ಲ, ಅಲ್ಲಿ ಅಂಗಡಿಗೆ ಬಂದಿದ್ದೀನಿ. ಕಾಂಚಿಪುರಂ ಸಿಲ್ಕ್ ಸ್ಯಾರೀಸ್ ಅಂತ ಅಂದ್ಬಿಟ್ಟು ಈ ಶಾಪ್ ಯಾವ ರೀತಿ ಇದೆ ಅಂತ ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೇ ನಾನು ಸ್ಯಾರಿಗಳನ್ನ ಪರ್ಚೇಸ್ ಮಾಡಿದ್ದು. ಯಾವ ರೀತಿ ಇದೆ ಸ್ಯಾರಿಗಳು, ಏನು ಬಜೆಟಲ್ಲಿದೆ ಅದನ್ನು ಎಲ್ಲ ಕೂಡ ತೋರಿಸಿ. ನನಗಂತೂ ಸ್ಯಾರಿಗಳಂತೂ ತುಂಬಾ ಇಷ್ಟ ಆಯಿತು. ಒಂದಕ್ಕಿಂತ ಒಂದು ಸ್ಯಾರಿ ತುಂಬಾ ಚೆನ್ನಾಗಿತ್ತು. ಆದ್ದರಿಂದ ನಾನು ವಿಡಿಯೋಗಳಂತೂ ಮಾಡ್ಕೊಳೋಕ್ಕೆ ಆಗಿಲ್ಲ ಸ್ಯಾರಿ ವಿಡಿಯೋಗಳು. ಹಾಗೆ ಜಸ್ಟ್ ನಾನು ನೋಡಿ ನನಗೆ ಯಾವ್ದು ಬೇಕು ಅಂತ ನೋಡ್ಕೊಂಡು ತೊಗೊಳೋದ್ರಲ್ಲೇ ತುಂಬ ಟೈಮ್ ಮಾಡಿಬಿಟ್ಟೆ. ಯಾವ ರೀತಿ ಇದೆ ಅಂತ ಕೂಡ ಅವ್ರು ಕೂಡ ಒಂದು ಎರಡು ಮೂರು ಸ್ಯಾರಿಗಳನ್ನ ಓಪನ್ ಮಾಡಿ ಕೂಡ ತೋರಿಸ್ತಾರೆ. ತುಂಬಾ ರೀಸನಬಲ್ ಪ್ರೈಸಲ್ಲಿ ಕೂಡ ಸ್ಯಾರಿಗಳಿತ್ತು, ತುಂಬ ಚೆನ್ನಾಗಿತ್ತು. ಕ್ವಾಲಿಟಿ ವೈಸ್ ಮಾತಾಡೋಂಗಿಲ್ಲ. ಕಾಂಚಿಪುರಂ ಸಿಲ್ಕ್ ಸ್ಯಾರೀಸ್ ಮತ್ತು ಶ್ರೀ ಕಾಳಿಕಾಂಬ ಸಿಲ್ಕ್ ಸ್ಯಾರೀಸ್ ಅಂತ ಅಂದ್ಬಿಟ್ಟು ಇವ್ರ ಅಂಗಡಿ ಬಂದುಬಿಟ್ಟು ಇವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ.
ಅದು ತೋರಿಸಿ ಅಂಕಲ್, ಬ್ಲೂ ಕಲರ್ ನಾವು ಮೊನ್ನೆ ತಗೊಂಡು ಹೋದ್ವಲ್ಲ.
ಸೆಲ್ಫ್ ಡಿಸೈನು ಬ್ಲೌಸ್ ಇದು ಕಾಂಟ್ರಾಸ್ಟ್ ಬರುತ್ತೆ ಸೆಲ್ಫ್ ಬ್ಲೌಸು.
ಬನ್ನಿ ಆಗಿದ್ದರೆ ಸ್ಯಾರೀಸ್ನ ಕೂಡ ನೋಡ್ಕೊಂಬರೋಣ.
ಇದು ಡಿಸ್ಕೌಂಟ್ ಹೋಗ್ಬಿಟ್ಟು ನಮಗೆ ಟೂ ಏಯ್ಟ್ ಬರುತ್ತೆ. ರೇಷ್ಮೆ ಥರ ಬರುತ್ತೆ, ಮಿನಿ ಕಂಚಿನ ಥರದ ಆ ಟೈಪಲ್ಲಿ. ಅದರಿಂದ ಸ್ವಲ್ಪ ಡಿಸೈನ್ ಎಲ್ಲ ಚೆನ್ನಾಗಿದೆ. ಈ ಥರ ಕಾಂಟ್ರಾಸ್ಟಲ್ಲಿ ಬರುತ್ತೆ. ಇದೆಲ್ಲ ನೀವು ಡಿಸ್ಕೌಂಟ್ ಹೋಗ್ಬಿಟ್ಟು ತ್ರೀ ಚೇಂಜ್ ಆ ಥರ ಬರುತ್ತೆ. ಎಲ್ಲ ಮಗ್ಗದ ಸ್ಯಾರಿ ಬರುತ್ತೆ, ಈ ಥರ ಬರುತ್ತೆ. ಇದೆ. ಆಮೇಲೆ ಇನ್ನೊಂದು ಇದೊಂದು ಡಿಸೈನ್ ಇದೆ ನೋಡಿ, ಟಿಶ್ಯೂ ಟೈಪಲ್ಲಿ. ಡಿಸ್ಕೌಂಟ್ ಟೂ ಫೈವ್ ಬರುತ್ತೆ.
ಸ್ಯಾರಿಗಳನ್ನು ನೋಡಿದ್ರಲ್ವ, ಸೀರೆಗಳೆಲ್ಲ ಯಾವ ರೀತಿಯಾಗಿದೆ ಅಂತ ಹೇಳಿ.
ಫಂಕ್ಷನರಿಗೆಲ್ಲ ಗ್ರ್ಯಾಂಡಾಗಿ ಚೆನ್ನಾಗಿದೆ.
ಸೀರೆಗಳನ್ನ ತೊಗೊಂಬಂದ್ಮೇಲೆ ಯಾವ ರೀತಿ ಸೀರೆ ಇದೆ ಅಂತ ಕೂಡ ನಾನು ತೋರಿಸ್ತಾ ಇದ್ದೀನಿ ನಿಮಗೆ ಇದೇ ವಿಡಿಯೋದಲ್ಲಿ. ಅದಕ್ಕೆ ಯಾವ ರೀತಿಯಾಗಿ ಎಂಬ್ರಾಯ್ಡಿಂಗ್ನ ಮಾಡಿಸ್ತೀನಿ, ಯಾವ ರೀತಿಯಾಗಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀನಿ, ಯಾವ ರೀತಿಯಾಗಿ ಸ್ಯಾರಿಗಳನ್ನ ಕುಚ್ಚು ಕಟ್ಟಿದ್ದೀನಿ ಅಂದ್ಬಿಟ್ಟು ಇದೇ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ಸ್ಯಾರಿ ಲಾಂಗ್ ಇದೆ ಥರ ಬರುತ್ತೆ.
ಬನ್ನಿ ಹಾಗಿದ್ರೆ ನೋಡ್ಕೊಂಬಂದ್ಬಿಡೋಣ. ಇದು ಬಂದ್ಬಿಟ್ಟು ಆರೆಂಜ್ ಕಲರ್ ಸ್ಯಾರಿ ಇದೆ. ಆರೆಂಜ್ ಕಲರ್ ಸ್ಯಾರಿಗೆ ಬ್ಲೂ ಕಲರ್ ಪಲ್ಲು ಬಂದಿದೆ. ತೋರಿಸ್ತೀನಿ ನೋಡಿ ಯಾವ ರೀತಿಯಾಗಿ ಪಲ್ಲು ಇದೆ ಅಂತ ಅಂದ್ಬಿಟ್ಟು. ಒಂದೊಳ್ಳೆ ಕಾಂಬಿನೇಷನ್ನು, ತುಂಬಾ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದ್ರಂತೂ. ಬ್ಲೌಸು ಯಾವುದೇ ಡಿಸೈನ್ ಏನು ಮಾಡಿಸಿಲ್ಲ, ಸಿಂಪಲಾಗಿ ಬ್ಲೌಸ್ ಹೊಲ್ದಿರೋದು ನೋಡಿ. ಸ್ಯಾರಿ ಪೂರ್ತಿ ಬಂದ್ಬಿಟ್ಟು ಆರೆಂಜ್ ಕಲರಲ್ಲೇ ಇದೆ. ಬ್ಲೌಸು ಕೂಡ ಆರೆಂಜ್ ಕಲರಲ್ಲೇ ಬಂದಿದೆ. ಈ ರೀತಿಯಾಗಿದೆ. ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಈ ರೀತಿಯಾಗಿದೆ ಸ್ಯಾರಿ. ಬಾಟಲ್ ಗ್ರೀನ್ಗೆ ಪಿಂಕ್ ಕಲರ್ ಕಾಂಬಿನೇಷನ್ ಇದೆ. ತುಂಬಾ ಚೆನ್ನಾಗಿದೆ, ಒಂದು ರೇಯರ್ ಕಾಂಬಿನೇಷನ್ ಅಂತ ಹೇಳ್ಬೋದು ನೋಡಿ. ಸ್ಯಾರಿ ಬಂದ್ಬಿಟ್ಟು ಈ ರೀತಿಯಾಗಿ ಪೂರ್ತಿ ಬಾಟಲ್ ಗ್ರೀನ್ ಕಲರ್ ಬಂದಿದೆ. ಪಲ್ಲು ಕೂಡ ಪಿಂಕ್ ಕಲರಲ್ಲಿದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಸ್ಯಾರಿ ಕುಚ್ಚು ಕೂಡ ಕಟ್ಟಿದ್ದೀನಿ. ಯಾವ ರೀತಿಯಾಗಿದೆ ಅಂತ ಕೂಡ ನಾನು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಸ್ಯಾರಿ ಕುಚ್ಚನ್ನ ಕೂಡ ಕಟ್ಟಿದ್ದೀನಿ ನೋಡಿ. ಬಾಟಲ್ ಗ್ರೀನ್ ಇದೆ ಸ್ಯಾರಿ, ಪೂರ್ತಿ ಬಾಟಲ್ ಗ್ರೀನ್ ಇದೆ. ಈ ಥರ ಡಿಸೈನ್ ಇದೆ, ತುಂಬಾ ಚೆನ್ನಾಗಿದೆ ಸ್ಯಾರಿ ಪೂರ್ತಿ. ಹೋಲ್ ಸ್ಯಾರಿ ಪೂರ್ತಿ ಇದೇ ರೀತಿ ಬಂದಿದೆ ನೋಡಿ. ಫುಲ್ ಕೂಡ ನಾನು ಓಪನ್ ಮಾಡಿ ತೋರಿಸ್ತೀನಿ. ನಾನು ಇದನ್ನು ಎಲ್ಲಿ ತೊಗೊಂಡೆ ಅಂತ ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಯಾವ ಅಂಗಡೀಲಿ ತೊಗೊಂಡೆ, ಏನು ಪ್ರೈಸ್ ಆಯಿತು ಅಂತ ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಯಾವ ರೀತಿ ಇದೆ ಅಂತ ಕೂಡ ನೋಡ್ಬೋದು. ಸ್ಯಾರಿ ಪೂರ್ತಿ ಪಿಂಕ್ ಕಲರಲ್ಲೇ ಬಂದಿದೆ. ಬ್ಲೌಸ್ ಕೂಡ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಾನು ನೋಡಿ. ಬ್ಲೌಸ್ ಬಂದ್ಬಿಟ್ಟು ಈ ರೀತಿಯಾಗಿ ಬಂದಿದೆ. ಈ ರೀತಿ ಎಂಬ್ರಾಯ್ಡಿಂಗ್ ಕೂಡ ಮಾಡಿಸಿದ್ದೀನಿ. ಎಂಬ್ರಾಯ್ಡಿಂಗ್ ಬಂದ್ಬಿಟ್ಟು ಯಾವ ರೀತಿಯಾಗಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿದೆ ಎಂಬ್ರಾಯ್ಡಿಂಗು. ಸ್ಲೀವ್ ಕೂಡ ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ.
ನೋಡಿ, ಫ್ಲವರ್ ಶೇಪಲ್ಲಿದೆ. ತುಂಬಾ ಬೇಗ ಕೂಡ ಮಾಡಿಕೊಟ್ರು ಎಂಬ್ರಾಯ್ಡಿಂಗ್ ಅವರು. ಒನ್ ಡೇಲೇ ಎಂಬ್ರಾಯ್ಡಿಂಗ್ ಕೂಡ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದು. ಯಾವ ರೀತಿಯಾಗಿದೆ ಅಂತ ನೋಡಿ. ಇದಕ್ಕೆ ಟಸಲ್ಸ್ ಏನು ಮಾಡಿಸ್ಲಿಲ್ಲ ನಾನು, ಜಸ್ಟ್ ಹೀಗೆ ಹಾಗೆ ಸ್ಟಿಚ್ ಮಾಡಿದ್ದು. ಬ್ಲೌಸ್ ಕೂಡ ಈ ರೀತಿಯಾಗಿದೆ. ಬಾಟಲ್ ಗ್ರೀನ್ಗೆ ಪಿಂಕ್ ಕಲರ್ ಬಂದಿದೆ, ಪಿಂಕ್ ಕಲರೇ ಬ್ಲೌಸ್ ಕೂಡ ಬಂದಿದೆ. ಸ್ಯಾರಿ ಕುಚ್ಚು ಕೂಡ ಆಗಿದೆ ನೋಡಿ. ಸ್ಯಾರಿ ಪೂರ್ತಿ ಈ ರೀತಿಯಾಗಿದೆ, ತುಂಬ ಚೆನ್ನಾಗಿದೆ ಸ್ಯಾರಿ. ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು three thousand five hundred rupees ಆಯಿತು. ಡಿಸ್ಕೌಂಟ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಏನೋ ಆಯಿತು ಸ್ಯಾರಿಗೆ. ತುಂಬ ಚೆನ್ನಾಗಿದೆ ಸ್ಯಾರಿ ಬಂದ್ಬಿಟ್ಟು. ನೆಕ್ಸ್ಟ್ ಸ್ಯಾರಿ ಕೂಡ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಈ ರೀತಿಯಾಗಿದೆ ನೋಡಿ. ಡಾರ್ಕ್ ಗ್ರೀನ್ ಟೈಪಲ್ಲಿ ಇದೆ ಇದು. ಡಾರ್ಕ್ ಗ್ರೀನ್ಗೆ ಇದು ಪಿಕಾಕ್ ಬ್ಲೂ, ಇದು ಗ್ರೀನ್, ಇದು ಮೆಂತ್ಯ ಗ್ರೀನ್ ಅಂತಾರೆ, ಮೆಂತ್ಯ ಕಲರ್ ಇದೆ ಇದು. ಕ್ಯಾಮ್ರಾದಲ್ಲೇ ಒಂಥರ ಕಲರ್ ಕಾಣಿಸ್ತಿದೆ, ರಿಯಲ್ ಆಗಿರೋದೇ ಒಂಥರ ಕಲರ್ ಇದೆ. ತುಂಬಾ ಚೆನ್ನಾಗಿದೆ. ಸೀರೆ ಪೂರ್ತಿ ಈ ಥರ ಫ್ಲವರ್ ಫ್ಲವರ್ ಬುಟ್ಟಾಸ್ ಎಲ್ಲ ಬಂದಿದೆ, ತುಂಬಾ ಚೆನ್ನಾಗಿದೆ. ಈ ರೀತಿಯಾಗಿ ಅಮ್ಮನ ಹತ್ರ ಇರಲಿಲ್ಲ, ಅದರಿಂದ ಅಮ್ಮಂಗೆ ಈ ರೀತಿಯಾಗಿ ತೊಗೊಂಡಿದ್ದಾರೆ ನೋಡಿ. ಸ್ಯಾರಿ ಈ ರೀತಿಯಾಗಿದೆ. ಪಲ್ಲು ತೋರಿಸಿ, ಪಲ್ಲು ಯಾವ ರೀತಿಯಾಗಿದೆ ಅಂತ ಕೂಡ ತೋರಿಸ್ತೀನಿ ನಾನು. ಸ್ಯಾರಿ ಬಂದ್ಬಿಟ್ಟು ಮೆಂತ್ಯ ಗ್ರೀನಲ್ಲಿ ಬಂದಿದೆ, ಪಲ್ಲು ಬಂದ್ಬಿಟ್ಟು ಡಾರ್ಕ್ ಬ್ಲೂ ಅಲ್ಲಿ ಬಂದಿದೆ ನೋಡಿ. ಈ ಸ್ಯಾರಿ ಬಂದ್ಬಿಟ್ಟು ಈ ಕಲರ್ ಇದೆ. ಫಾಲ್ ಬಂದ್ಬಿಟ್ಟು ಸೆರ್ಗ್ ಬಂದ್ಬಿಟ್ಟು ಈ ರೀತಿಯಾಗಿ ರಾಮ ಬ್ಲೂ ಅಲ್ಲಿದೆ ನೋಡಿ. ಅದಕ್ಕೆ ಕುಚ್ಚು ಕೂಡ ಆಗಿದೆ, ಈ ರೀತಿಯಾಗಿ ಕುಚ್ಚು ಡಿಸೈನ್ ಕೂಡ ಆಗಿದೆ ನೋಡಿ. ಯಾವ ರೀತಿಯಾಗಿದೆ ಕುಚ್ಚು ಅಂತ. ಕುಚ್ಚು ಕೂಡ ನಾನೇ ಕಟ್ಟಿದ್ದು, ಈ ರೀತಿಯಾಗಿ ಕುಚ್ಚನ್ನ ಕಟ್ಟಿದ್ದೀನಿ. ಸ್ಯಾರಿಗೆ ಕಾಂಬಿನೇಷನ್ ಮಾಡಿ ಸ್ಯಾರಿ ಅಂತೂ ಒಂದೊಳ್ಳೆ ಕಾಂಬಿನೇಷನ್ ಕೂಡ ಇದೆ. ಸ್ಯಾರಿ ಅಂತೂ ತುಂಬ ಇಷ್ಟ ಆಯ್ತು. ಈ ಸ್ಯಾರಿ ಕೂಡ three thousand five hundred discount ಎಲ್ಲ ಹೋಗಿ ನಮಗೆ two thousand eight hundred rupees ಬಿತ್ತು. ಅದಕ್ಕೆ ಬ್ಲೌಸ್ ಕೂಡ ಯಾವ ರೀತಿಯಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಬ್ಲೌಸ್ ಬಂದ್ಬಿಟ್ಟು ರಾಮ ಬ್ಲೂ ಕಲರಲ್ಲಿ ಬಂದಿದೆ. ಇದಕ್ಕೂ ಕೂಡ ಎಂಬ್ರಾಯ್ಡಿಂಗ್ ಮಾಡಿಸಿದ್ದೀನಿ ನಾನು. ಈ ರೀತಿಯಾಗಿ ಎಂಬ್ರಾಯ್ಡಿಂಗ್ ಇದೆ ನೋಡಿ. ಸ್ಲೀವ್ ಕೂಡ ಈ ರೀತಿಯಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒನ್ ಡೇಲೇ ಕೂಡ ಮಾಡಿಕೊಟ್ರು ಇವರು. ಇವ್ರದ್ದು ಅಂಗಡಿ ಅಡ್ರೆಸ್ ಕೂಡ ನಾನು ಮೆನ್ಷನ್ ಮಾಡ್ತೀನಿ ಮುಂದೆ ವಿಡಿಯೋಗಳಲ್ಲಿ ನೋಡಿ. ಮುಂದೆ ಫ್ರಂಟಿಗೆ ಕೂಡ ಮಾಡಿದ್ದಾರೆ ಎಂಬ್ರಾಯ್ಡಿಂಗ್ ಎಲ್ಲ ನೋಡಿ. ಬ್ಲೌಸ್ ಬಂದ್ಬಿಟ್ಟು ಈ ರೀತಿಯಾಗಿ ಕಾಣಿಸ್ತಾ ಇದೆ. ಬ್ಯಾಕ್ ಡಿಸೈನ್ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸ್ಯಾರಿಗೆ ಬ್ಲೌಸ್ ಬಂದ್ಬಿಟ್ಟು ಒಂದು ಒಳ್ಳೆ ಕಾಂಬಿನೇಷನು, ತುಂಬಾ ಚೆನ್ನಾಗಿದೆ. ರೇಯರ್ ಕಲರ್ ಅನ್ಬೋದು ಇದನ್ನು. ನೆಕ್ಸ್ಟ್ ಕಲರ್ಗೆ ಹೋಗೋಣ. ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ರಾಮ ಗ್ರೀನ್ಗೆ ಪರ್ಪಲ್ ಕಾಂಬಿನೇಷನಲ್ಲಿ ಬಂದಿದೆ. ಸ್ಯಾರಿ ಬುಟ್ಟ ನೋಡಿ ಈ ರೀತಿಯಾಗಿ ಸ್ಯಾರಿ ಸೀರೆ ಪೂರ್ತಿ ಇದೇ ರೀತಿ ಬುಟ್ಟಾಸೆ ಇದೆ. ಸೆರಗ್ ಬಂದ್ಬಿಟ್ಟು dark purple purple colour dark ಪರ್ಪಲಲ್ಲಿದೆ. ಇದಕ್ಕೂ ಕೂಡ ಸ್ಯಾರಿ ಕುಚ್ಚಾಗಿದೆ ನೋಡಿ ಈ ರೀತಿಯಾಗಿ. ತುಂಬ ಸಿಂಪಲಾಗಿ ಕಟ್ಟಿದ್ದೀನಿ ಇದು. ಈ ಸ್ಯಾರಿ ಕುಚ್ಚು ಪ್ರೈಸ್ ಬಂದ್ಬಿಟ್ಟು ತ್ರೀ ಫಿಫ್ಟಿ ಏನೋ. ಇದನ್ನು ಸಿಂಪಲಾಗಿ ಕಟ್ಟಿದ್ದೀನಿ, ಈ ರೀತಿಯಾಗಿದೆ. ಸ್ಯಾರಿ ಪೂರ್ತಿ ರಾಮ ಬ್ಲೂ ಅಲ್ಲೇ ಬಂದಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಇದೇ ರೀತಿ ಸ್ಯಾರಿ ಪೂರ್ತಿ ಬುಟ್ಟಾಸ್ ಬಂದಿದೆ. ಒಂದು ರೇರ್ ಕಾಂಬಿನೇಷನ್ ಅನ್ಬೋದು, ತುಂಬಾ ಚೆನ್ನಾಗಿದೆ ಸ್ಯಾರಿ ಕೂಡ. ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ. ಈ ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು two two thousand five hundred rupees ಆಗಿದೆ ನೋಡಿ. ಪಲ್ಲು ಕೂಡ ಈ ರೀತಿಯಾಗಿ ಪಿಂಕಲ್ಲಿ ಬಂದಿದೆ. ಬ್ಲೌಸ್ ಕೂಡ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ ಅಂದ್ಬಿಟ್ಟು ನೋಡಿ. ಇದ್ರ ಬ್ಲೌಸ್ ಬಂದ್ಬಿಟ್ಟು ಪರ್ ಪರ್ಪಲ್ ಕಲರ್ ಬಂದಿದೆ. ಈ ರೀತಿಯಾಗಿ ಎಂಬ್ರಾಯ್ಡಿಂಗ್ ಮಾಡಿಸಿದ್ದೀನಿ. ಇದಕ್ಕೆ ಸ್ಲೀವ್ ಕೂಡ ಎಂಬ್ರಾಯ್ಡಿಂಗ್ ಮಾಡಿಸಿದ್ದೀನಿ. ಅದು ಕೂಡ ಯಾವ ರೀತಿಯಾಗಿದೆ ಅಂತ ಕೂಡ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ, ಈ ರೀತಿಯಾಗಿ ಸ್ಲೀವ್ ಡಿಸೈನ್ ಕೂಡ ಇದೆ. ಬ್ಲೌಸ್ ಕೂಡ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಫ್ರಂಟ್ ಕೂಡ ಮಾಡಿದರೆ ಈ ರೀತಿಯಾಗಿದೆ ಇದು. ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಈ ರೀತಿಯಾಗಿದೆ. ಯೆಲ್ಲೋ ಕಲರ್ಗೆ ಪೂರ್ತಿ ಸ್ಯಾರಿ ಪೂರ್ತಿ ಇದೇ ರೀತಿಯಾಗಿ ಯೆಲ್ಲೋ ಕಲರ್ ಇದೆ. ಯೆಲ್ಲೋ ಕಲರ್ಗೆ ಬ್ಲೂ ಕಲರು ಸೆರಗು ಬಂದಿದೆ. ಈ ರೀತಿಯಾಗಿದೆ ಸೆರಗು ಕೂಡ ನೋಡಿ, ಈ ರೀತಿಯಾಗಿದೆ. ಸೀರೆ ಪೂರ್ತಿ ಇದೇ ರೀತಿ ಯೆಲ್ಲೋ ಕಲರ್ ಇದೆ. ಸೆರಗು ಬಂದ್ಬಿಟ್ಟು ಬ್ಲೂ ಕಲರ್ ಬಂದಿದೆ. ಇದ್ರ ಬ್ಲೌಸ್ನ ನಾನು ಯಾವುದೇ ರೀತಿ ಎಂಬ್ರಾಯ್ಡಿಂಗ್ ಮಾಡಿಸಿಲ್ಲ, ತುಂಬ ಸಿಂಪಲಾಗಿ ಸ್ಟಿಚ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ.
ಇಷ್ಟು ಸ್ಯಾರಿಗಳಲ್ಲಿ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಟೈಮ್ ಕೂಡ ಇರಲಿಲ್ಲ ಸ್ಟಿಚ್ ಮಾಡಿಸೋದಕ್ಕೆ, ಅದರಿಂದ ಈ ರೀತಿಯಾಗಿ ಸ್ಟಿಚ್ ಮಾಡಿದ್ದೀನಿ ನಾನು.
ನಮ್ಮ ಮನೆ ಗೃಹಪ್ರವೇಶ ಇರೋದ್ರಿಂದ ಇಷ್ಟು ಸ್ಯಾರಿಗಳನ್ನ ಪರ್ಚೇಸ್ ಮಾಡಿಬಿಟ್ಟು ಎಲ್ಲ ಸ್ಟಿಚ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಗೃಹ ಪ್ರವೇಶದ ದಿನದ ಬ್ಲಾಗ್ಗಳೆಲ್ಲ ಬರುತ್ತೆ. ದೇವ್ರ ತರಕ್ಕೆ ಹೋಗಿದ್ವಿ, ಅದು ಎಲ್ಲ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ, ಅದು ನೆಕ್ಸ್ಟ್ ವೀಡಿಯೋಗಳಲ್ಲಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾಲ್ಕು ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟೇ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಸ್ಯಾರಿಗಳೆಲ್ಲ ನೋಡೋದಲ್ವಾ, ಫೋಟೋಸ್ಗಳೆಲ್ಲ ಸ್ವಲ್ಪ ಹಾಕಿದ್ದೀನಿ, ಯಾವ ರೀತಿಯಾಗಿದೆ ಅಂತ ಅಂದ್ಬಿಟ್ಟು ನೋಡಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಕೂಡ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಒಂದು ಪುಟ್ಟ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದ.